ರಕ್ತ ಹೆಪ್ಪುಗಟ್ಟಲು ಇದು ಸಹಾಯಕವಾಗಿದೆ. ಎ ಪ್ಲಾಸ್ಮಾ, ಬಿ ಕೆಂಪು ರಕ್ತ, ಸಿ ಬಿಳಿಯ ರಕ್ತ, ಡಿ ಪ್ಲೇಟ್ಲೆಟ್ಸ್. ಉತ್ತರ ಡಿ ಪ್ಲೇಟ್ಲೆಟ್ಸ್. ಸಂಗೀತದ ಬಗ್ಗೆ ಮೊಟ್ಟ ಮೊದಲಿಗೆ ವಿವರಣೆ ನೀಡುವ ವೇದ ಯಾವುದು? A Rigveda, B Samaveda, C Yajurveda, D Atharvaveda. Uttara B Samaveda. Europe ಒಕ್ಕೂಟದಲ್ಲಿರುವ ಒಟ್ಟು ರಾಷ್ಟ್ರಗಳೆಷ್ಟು? ಎ ಇಪ್ಪತ್ತೈದು, ಬಿ ಇಪ್ಪತ್ತಾರು, ಸಿ ಇಪ್ಪತ್ತೇಳು, ಡಿ ಇಪ್ಪತ್ತೆಂಟು. ಉತ್ತರ ಡಿ ಇಪ್ಪತ್ತೆಂಟು. ಭಾರತದಲ್ಲೇ ಮೊದಲ ಬಾರಿಗೆ ರಾಷ್ಟ್ರಪತಿಗಳ ಆಳ್ವಿಕೆಗೆ ಒಳಪಟ್ಟ ರಾಜ್ಯ ಯಾವುದು? A Uttar Pradesh, B Jammu Kashmir, C Punjab, D ಯಾವುದೂ ಅಲ್ಲ. ಉತ್ತರ ಸಿ ಪಂಜಾಬ್. ಯಾವ ರಾಷ್ಟ್ರವು ಜಗತ್ತಿನ ಪ್ರಥಮ ಕೃತಕ ಉಪಗ್ರಹವನ್ನು ಉಡಾವಣೆ ಮಾಡಿತು? A China, B Russia, C America, D Britain. Uttara B Russia. Thank you for watching. Please like, share and subscribe.